Hi, welcome to my YouTube channel. ನಾನಿವತ್ತು ನಿಮಗೆ ಇಡ್ಲಿ ಸಾಂಬಾರು ಮಾಡೋದನ್ನು ಹೇಳ್ಕೊಡ್ತಾ ಇದ್ದೀನಿ. ಹಾಗೆಯೇ ಬೇಳೆ ಹಾಕ್ದೇ ಮಾಡುವಂಥ ಇಡ್ಲಿ ಸಾಂಬಾರು ಹೇಗೆ ಮಾಡೋದು ಅಂತ ನೋಡೋಣ ಬನ್ನಿ. ನಾನಿಲ್ಲಿ 3 ಟೊಮೊಟೊ ತೊಗೊಂಡಿದ್ದೀನಿ, ಜೊತೆಲಿ ಒಂದು ಈರುಳ್ಳಿ. ಇವನ್ನ ಕಟ್ ಮಾಡಿಬಿಟ್ಟು ನಾನು ಕುಕ್ಕರಿಗೆ ಹಾಕಬೇಕು. ಹಾಗೆಯೇ ಒಂದು ಮೆಣಸಿನ್ಕಾಯಿ ತೊಗೊಂಡಿದ್ದೀನಿ, ಅದನ್ನು ಕಟ್ ಮಾಡಿ ಹಾಕಿದ್ದೀನಿ. ನೀವು ಖಾರಕ್ಕನುಗುಣವಾಗಿ ನಿಮಗೆ ಬೇಕಾದಷ್ಟು ಕೂಡ ಹಾಕೋಬೋದು. ಇಲ್ಲಿ ಜೀರಿಗೆ, ಅರಿಶಿಣವನ್ನು ಹಾಕಿ ನೀರನ್ನು ಹಾಕ್ತಾಯಿದ್ದೀನಿ. ನೀರನ್ನು ಸ್ವಲ್ಪ ಹಾಕಿ ನಾವು ಲಿಡ್ ಕ್ಲೋಸ್ ಮಾಡಿ ಒಂದು 3-4 ವಿಷಲ್ ಆಗೋವರೆಗೂ ಬಿಡಬೇಕು. ಇಲ್ಲಿ ನೋಡ್ಬೋದು, ನೈಟ್ ಫುಲ್ಲು ಹಿಟ್ಟನ್ನು ರುಬ್ಬಿ ನಾನು ಉದ್ದಿ ಬರಲಿಕ್ಕೆ ಇಟ್ಟಿದ್ದೆ. ಚೆನ್ನಾಗಿ ಉದ್ದಿ ಬಂದುಬಿಟ್ಟಿದೆ. ಇಲ್ಲಿ ಚೆನ್ನಾಗಿ ಆ ಹಿಟ್ಟನ್ನು ಕಲಸ್ಬಿಟ್ಟು ಉಪ್ಪು ಹಾಕಿ ಕಲಿಸ್ಕೊಳ್ಬೇಕು. ಕಲಿಸ್ಕೊಂಡ ನಂತರ ಇಡ್ಲಿ ಸ್ಟ್ಯಾಂಡ್ಗೆ ಉಪ್ಪನ್ನು ಹಾಕ್ತಾಯಿದ್ದೀನಿ. ಇಡ್ಲಿ ಸ್ಟ್ಯಾಂಡ್ಗೆ ಎಣ್ಣೆಯನ್ನು ಹಾಕಿಬಿಟ್ಟು ಇಲ್ಲಿ ಬಟನ್ ಇಡ್ಲಿ ಸ್ಟ್ಯಾಂಡು ಮತ್ತು ದೊಡ್ಡದು ಇಡ್ಲಿ ಸ್ಟ್ಯಾಂಡು ಎರಡನ್ನೂ ಕೂಡ ಇಟ್ಕೊಂಡಿದ್ದೀನಿ. ಎರಡಕ್ಕೂ ಎಣ್ಣೆ ಹಾಕಿಬಿಟ್ಟು ಚಿಕ್ಕ ಚಿಕ್ಕದಾಗಿ ಹಾಕ್ತಾಯಿದ್ದೀನಿ. ಯಾರಿಗೆ ಯಾವ್ದು ಇಷ್ಟನೋ ಅದನ್ನು ತಿಂತಾರೆ ನನ್ನ ಮಕ್ಕಳು. ಹಿಟ್ಟನ್ನು ಇಡ್ಲಿ ಸ್ಟ್ಯಾಂಡ್ಗೆ ಹಾಕಿ ಅದನ್ನು ಇಡ್ಲಿ ಬೇಯಲಿಕ್ಕೆ ಇಡ್ತೀನಿ. ಇಲ್ಲಿ ದಿಢೀರ್ ಇಡ್ಲಿ ಸಾಂಬಾರು ಮಾಡೋದು ಹೇಗೆ ಅಂತ ಇವತ್ತು ನಾನು ನಿಮಗೆ ಹೇಳ್ತೀನಿ. ಇದಕ್ಕೆ ಬೇಳೆನೇ ಬೇಕಾಗಲ್ಲ. ಇಲ್ಲಿ ವಿಷಲ್ 3-4 ವಿಷಲ್ ಆಗಿದೆ, ನೋಡ್ಬೋದು ಫುಲ್ ಬೆಂದಿದೆ. ನೋಡ್ಬೋದು ಇಲ್ಲಿ ಫುಲ್ ಬೆಂದಿದೆ. ಇದನ್ನು ಸ್ಮ್ಯಾಶ್ ಮಾಡಿ ಚೆನ್ನಾಗಿ ಪೇಸ್ಟ್ ರೂಪದಲ್ಲಿ ಮಾಡ್ಕೋಬೇಕು. ಇಲ್ಲಿ ಒಂದು ಪ್ಯಾನ್ಗೆ, ಚಿಕ್ಕ ಪ್ಯಾನ್ಗೆ ಒಂದು 3 ಸ್ಪೂನಷ್ಟು ಅಥವಾ 2 ಸ್ಪೂನಷ್ಟು ನಾವು ಕಡಲೆ ಹಿಟ್ಟನ್ನು ಹಾಕೋಬೇಕು. ಹಾಕಿ ಇದನ್ನು ರೋಸ್ಟ್ ಮಾಡಬೇಕು. ರೋಸ್ಟ್ ಮಾಡಿಕೊಂಡು ಚೆನ್ನಾಗಿ ರೋಸ್ಟ್ ಮಾಡಬೇಕು. ಸ್ವಲ್ಪ ಕಲರ್ ಚೇಂಜ್ ಆಗುವಷ್ಟು ನಾವು ರೋಸ್ಟ್ ಮಾಡಿಕೊಂಡು ಸೈಡ್ ಇಟ್ಕೋಬೇಕು. ಒಂದು ಪ್ಯಾನ್ಗೆ ಎಣ್ಣೆ ಹಾಕಿಬಿಟ್ಟು ಒಂದು ಪ್ಯಾನ್ಗೆ ಎಣ್ಣೆ ಹಾಕ್ತಾಯಿದ್ದೀನಿ. ಸಾಸಿವೆ ಹಾಕ್ಕೊಂಡು ಇಲ್ಲಿ ಒಣ ಮೆಣಸಿನಕಾಯಿ ಹಾಕ್ತಾಯಿದ್ದೀನಿ ಫ್ಲೇವರ್ಗೋಸ್ಕರ. ಇಲ್ಲಿ 2-3 ಎಸಳಿನಷ್ಟು ಬೆಳ್ಳುಳ್ಳಿ ಹಾಕಿದ್ದೀನಿ. ಜಜ್ಜಿಬಿಟ್ಟು ಹಾಕಬೇಕು ಫ್ಲೇವರ್ಗೋಸ್ಕರ. ಒಂದು ಸ್ವಲ್ಪ ಹಿಂಗು, ಕರಿಬೇವು ಹಾಕಿ ಇಲ್ಲಿ ಟೊಮೊಟೊ ಸ್ಮ್ಯಾಶ್ ಮಾಡಿರೋದನ್ನು ಹಾಕಿದ್ದೀನಿ.
ಹಾಕಿದ ನಂತರ ಇಲ್ಲಿ ಸೈಡಲ್ಲಿ ಕಡಲೆ ಹಿಟ್ಟು ರೋಸ್ಟ್ ಮಾಡಿಟ್ಟಿದ್ವಲ್ಲ, ಅದಕ್ಕೆ ನೀರನ್ನು ಹಾಕಿ ಚೆನ್ನಾಗಿ ಪೇಸ್ಟ್ ರೀತಿಯಲ್ಲಿ ಮಾಡ್ಕೋಬೇಕು. ಡೈರೆಕ್ಟಾಗಿ ನಾವು ಅದಕ್ಕೆ ಹಾಕೋದ್ರಿಂದ ಗಂಟು ಗಂಟಾಗುತ್ತೆ. ಸೊ ನಾವೇ ಇದನ್ನು ಪೇಸ್ಟ್ ರೂಪದಲ್ಲಿ ಮಾಡಿಕೊಂಡು ಒಂದು ಸ್ಪೂನಲ್ಲಿ ಕಲಿಸ್ಬಿಟ್ಟು ಹಾಕಿದಾಗ ಅದ ರೀತಿಯಲ್ಲಿ ಚೆನ್ನಾಗಿರುತ್ತೆ. ಜೊತೆಗೆ ಹುಣಸೆ ರಸವನ್ನು ಕೂಡ ಹಾಕಿದರೆ ಟೇಸ್ಟ್ ಇನ್ನೂ ಚೆನ್ನಾಗಿರುತ್ತೆ. ಇಲ್ಲಿ ಮೇಲೆ ನಾವು ಒಂದು ಸ್ಪೂನ್ ಅಥವಾ 2 ಸ್ಪೂನ್ ನಾವು ತುಪ್ಪ ಹಾಕೋದ್ರಿಂದ ಇನ್ನೂ ಫ್ಲೇವರ್ ತುಂಬ ಚೆನ್ನಾಗಿರುತ್ತೆ. ಇಲ್ಲಿ ಒಂದು ಸ್ವಲ್ಪ ನೀರನ್ನು ಹಾಕಬೇಕು, ಯಾಕೆ ಅಂದರೆ ಗಟ್ಟಿ ಆಯಿತು ಅಂತಂದರೆ ಸ್ವಲ್ಪ ನೀರು ಹಾಕ್ಕೋಬೋದು. ಇಲ್ಲಿ ಹೆಚ್ಚಿಟ್ಟಂತಹ ಕೊತ್ತಂಬರಿ ಸೊಪ್ಪನ್ನು ಹಾಕಬೇಕು. ಹಾಕಿ ಸ್ವಲ್ಪ ಮಿಕ್ಸ್ ಮಾಡಬೇಕು. ಮಿಕ್ಸ್ ಮಾಡಿ ಆದಮೇಲೆ ನಾವು ಲಿಡ್ಡನ್ನು ಕ್ಲೋಸ್ ಮಾಡಬೇಕು. ಒಂದು 5 ನಿಮಿಷ ನಾವು ಇದು ಕುದಿಲಿಕ್ಕೆ ಇಡಬೇಕು. ಕುದಾದಮೇಲೆ ನಾವು ಕೆಳಗಿಳಿಸಿ ಇಲ್ಲಿ ಬಟನ್ ಇಡ್ಲಿ ರೆಡಿಯಾಗಿದೆ. ಬಟನ್ ಇಡ್ಲಿ ಜೊತೆ ಇಡ್ಲಿ ಸಾಂಬಾರು ಕೂಡ ರೆಡಿಯಾಗಿದೆ. ನೀವು ಕೂಡ ಮಾಡಿ ನೋಡಿ ಇದೇ ರೀತಿಯಲ್ಲಿ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thanks for watching. ಧನ್ಯವಾದಗಳು.